Hello everyone, welcome back to my YouTube channel. Nithya ಮದುವೆ ದಿವಸನೇ ಮುಹೂರ್ತದ ಸರಿಯಾದ ಟೈಮ್ಗೆ ತೇಜಸ್ ಅವರು ಕಾಣಿಸ್ಕೊತಾರಲ್ಲ, ಹಾಗೆ ಅವರಪ್ಪ ಅಮ್ಮ ತೇಜಸ್ ಅವರಪ್ಪ ಅಮ್ಮ ಕೂಡ ಎಲ್ಲೂ ಕಾಣಿಸ್ಕೊತಾರಲ್ಲ. ಕರ್ಣ ಅವ್ರ ಚಿಕ್ಕಮ್ಮ ಬಂದು ಹೇಳ್ತಾರೆ. ಶಾಂತಿ ಅವರು ಅದನ್ನು ಕೇಳಿಸ್ಕೊಂಡು ತುಂಬಾನೇ ಶಾಕ್ ಆಗ್ತಾರೆ. ನಿತ್ಯ ಅವ್ರಿಗೆ ಅವರು ತುಂಬ ಪೆಟ್ರೋಲು ಮತ್ತು ಅದೆಲ್ಲ ಅವ್ರ ಮೇಲೆ ಎತ್ತಿ ಎಸಿತಾರೆ, ಸುರಿತಾರೆ. ಮದುವೆಗೆ ಬಂದಿರೋ ನೆಂಟರುಗಳಿಗೆ ಎಲ್ಲರಿಗೂ ನಿಮ್ಮ ಮಗನ ನನ್ನ ಮಗಳಿಗೆ ಕೊಟ್ಟು ಮದುವೆ ಮಾಡಿಕೊಡಿ ಕೇಳ್ಕೊತಾರೆ. ಈ ಸಂಚಿಕೆಯಲ್ಲಿ ಏನಾಗುತ್ತೆ, ನಿತ್ಯ ಅವ್ರಿಗೆ ಯಾರು ಮದುವೆ ಆಗ್ತಾರೆ, ಏನಾಗುತ್ತೆ ಅಂತ ನೋಡ್ಕೊಂಬೋಣ. ಕೊನೆವರೆಗೂ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ತೇಜಸ್ ಅವರು ಕಾಶಿ ಯಾತ್ರೆ ಮಾಡ್ಕೊಡೋದಕ್ಕೆ ಅಂತ ಹೋಗಿರ್ತಾರೆ. ಈ ಕಡೆ ನಿಧಿ ಮತ್ತು ನಿತ್ಯ ಅವರು ರೆಡಿ ಆಗ್ತಾ ಇರ್ತಾರೆ. ತೇಜಸ್ ಅವ್ರಿಗೆ ಕಾಶಿ ಯಾತ್ರೆ ಆದ ತಕ್ಷಣ, ನೋಡಪ್ಪ ನೀನು ಕಾಶಿ ಯಾತ್ರೆ ಮುಗಿದ ತಕ್ಷಣ ನೀನು ಹೋಗಿ ರೆಡಿ ಆಗಬೇಕು, ಮುಹೂರ್ತಕ್ಕೆ ಇನ್ನೂ ಒಂದು ಸ್ವಲ್ಪ ಟೈಮ್ ಇದೆ ಅಷ್ಟೇ. ಆಗ ತೇಜಸ್ ಅವ್ರು ಸರಿ ಅಂತ ರೂಮ್ಗೆ ಹೋಗ್ತಾರೆ. ಅದನ್ನು ನೋಡಿದ nayanatara ಮತ್ತೆ ಕರ್ಣ ಅವ್ರ ತಂದೆ ಇಬ್ರು ಪ್ಲಾನ್ ಮಾಡ್ತಾರೆ, ಇದೇ ಸರಿಯಾದ ಸಮಯ, ಈಗಲೇ ಏನಾದರೂ ಮಾಡಬೇಕು, ಈ ಮದುವೆ ನಿಲ್ಲೋ ಥರ ಮಾಡಬೇಕು, ಮಾಡಲೇಬೇಕು ಅಂತ nayanatara ಅವರು ಕರ್ಣ ಅವ್ರ ತಂದೆಗೆ ಹೇಳ್ತಾರೆ. ಸರಿ ನಯನ, ನೀನು ಹೇಳ್ದಾಗೆ ಆಗಬೇಕು, ಇನ್ನು ಮದುವೆ ನಾವು ಅನ್ಕೊಂಡಾಗೆ ಆಗಬೇಕು. ಈ ಕಡೆ ಎಲ್ಲರೂ ಕೂಡ ಮದುವೆ ಸಂಭ್ರಮದಲ್ಲಿ ಇರ್ತಾರೆ. ಈ ಕಡೆ ಕರ್ಣ ತಂದೆ ತಾಯಿ ಕೂಡ ರೂಮಲ್ಲಿ ಇರ್ತಾರೆ. ಆಗ ಕರ್ಣ ಅವ್ರ ಚಿಕ್ಕಮ್ಮ ಬಂದು, ಅಯ್ಯೋ ಅನಾಹುತ ಆಗೋಯ್ತು, ಅಯ್ಯೋ ಅನಾಹುತ ಆಗೋಯ್ತು. ಆಗ ಕರ್ಣನ ತಾಯಿ ಏನಾಯ್ತು ಅಂತ ಕೇಳ್ತಾರೆ. ಆಗ ಕರ್ಣನ ಚಿಕ್ಕಮ್ಮ ಅದು ಅದು ಆ ಹುಡುಗ ತೇಜಸ್, ಆ ಮದುವೆ ಹುಡುಗ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ ಕರ್ಣನ ತಾಯಿಗೆ ತುಂಬಾನೇ ಶಾಕ್ ಆಗುತ್ತೆ. ಬರೀ ಅವನ್ ಮಾತ್ರ ಅಲ್ಲ, ಅವ್ರ ತಂದೆ ತಾಯಿ ಕೂಡ ಕಾಣಿಸ್ತಾನೆ ಇಲ್ಲ. ಏನ್ ಮಾಡೋದು ಈಗ, ಇವಾಗ ಬಂದಿರೋ ಜನಗಳಿಗೆಲ್ಲ ಏನ್ ಹೇಳೋದು ಅಂತ ಕರ್ಣ ಅವ್ರ ಚಿಕ್ಕಮ್ಮ ತುಂಬಾನೇ ಭಯ ಪಡ್ಕೊಂಡಿರ್ತಾರೆ. ಆಗ ಕರ್ಣನ ತಾಯಿಗೆ ತುಂಬಾನೇ ಭಯ ಆಗ್ತಾ ಇರುತ್ತೆ. ಏನ್ ಹೇಳ್ತಿದ್ದೀರಾ ನೀವು, ಹೇಳ್ತಿದ್ಯಾ ನೀನು, ಈ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇಷ್ಟೊತ್ತವರೆಗೂ ಕಾಶಿ ಯಾತ್ರೆ ಮಾಡ್ತಿದ್ದ ತೇಜಸ್ ಎಲ್ಲೋಗಿರ್ತಾನೆ? ಕರ್ಣನ ತಾಯಿ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಎಲ್ಲ ಟೆನ್ಷನ್ ಆಗ್ಲೇಬೇಕು, ಇದೆಲ್ಲ ನಮ್ ಪ್ಲಾನು, ಆಗ ಈ ಮದ್ವೆನೇ ಬೇರೆ ಆಗುತ್ತೆ, ನೀವು ಅನ್ಕೊಂಡಿರೋದೇ ಒಂದು, ಇಲ್ಲ ಆಗೋದೇ ಒಂದು. ಪ್ಲಾನ್ ಸಕ್ಸಸ್ ಆಗೋವರೆಗೂ, ಇಲ್ಲಿ ತಾಳಿ ಕಟ್ಟೋವರೆಗೂ ಇಲ್ಲಿ ತೇಜಸ್ ಇರಲೇಬಾರ್ದು. ನನ್ನ ತಂದೆ ಹಂಗನ್ಕೊಂಡು ಮನ್ಸಲ್ಲೇನೆ ಮಾಲ್ತಿ ಅವ್ರನ್ನ ನೋಡ್ಕೊಂಡು ನಗ್ತಾ ಇರ್ತಾರೆ. ಮತ್ತೆ ಈ ಕಡೆ ಎಲ್ಲಾ ಕಡೆ ಹುಡುಕಿದ್ರು ಕರ್ಣನ್ ತಾಯಿ ಎಲ್ಲೂ ಕೂಡ ಸಿಗೋದಿಲ್ಲ, ತೇಜಸ್ ಅವರು ಸಿಗೋದೇ ಇಲ್ಲ. ಈ ಕಡೆ ಶಾಂತಮ್ಮ ಮತ್ತೆ ನಿತ್ಯ ಅವರು ಇರ್ತಾರೆ. ಆಗ ಇಲ್ಲಿ ಕರ್ಣ ಅವ್ರ ಚಿಕ್ಕಮ್ಮ ಬಂದ್ಬಿಟ್ಟು ಅದು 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 ಗಂಡಾಂತರ ಆಗೋಯ್ತು ಅಂತ ಹೇಳ್ತಾರೆ. ಇಷ್ಟೊಂದು ಟೆನ್ಷನ್ ಅಲ್ಲಿ ಇದೆಯಾ ಅಂತ ಶಾಂತಮ್ಮ ಕೇಳ್ತಾರೆ. ಆಗ ನಿತ್ಯನೂ ಕೂಡ ಯಾಕೆ ಏನಾಯ್ತು, ಯಾಕೆ ಇಷ್ಟೊಂದು ಟೆನ್ಷನ್ ಅಲ್ಲಿ ಇದ್ದೀರಾ ಅಂತ ಕೇಳ್ತಾರೆ. ಆಗ ಕರ್ಣನ ಚಿಕ್ಕಮ್ಮ ತೇಜಸ್ ಎಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ. ಆಗ ಶಾಂತಮ್ಮ ಏನ್ ಹೇಳ್ತಿದ್ಯಾ ನೀನು ಅಂತ ಕೇಳ್ತಾರೆ. ತುಂಬಾ ಭಯ ಭಯ ಪಡ್ಕೊಂಡಿರ್ತಾರೆ. ಹೌದಾ ತೇಜಸ್ಸು, ಇವಾಗ ಕಾಶಿ ಯಾತ್ರೆ ಮುಗ್ದಿತ್ತಲ್ವಾ? ಆಗ ಕರ್ಣನ ಚಿಕ್ಕಮ್ಮ ಹೌದು, ಇವಾಗೇನ ಕಾಶಿ ಯಾತ್ರೆ ಮುಗ್ದಿತ್ತು, ಆದ್ರೆ ಅವ್ರೆಲ್ಲೂ ಕಾಣಿಸ್ತಾನೆ ಇಲ್ಲ. ಅದನ್ನ ಕೇಳಿಸ್ಕೊಂಡ ನಿತ್ಯಾಗೂ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ತೇಜಸ್ ತೇಜಸ್ ಅಂತ ಇಡೀ ಎಲ್ಲ ಕಡೆ ಅವ್ನು ಹುಡುಕ್ತಾ ಇರ್ತಾರೆ. ನಾ ಬಿಟ್ಬಿಟ್ಟು ಎಲ್ಲೋದೆ ತೇಜಸ್ ನೀನು? ಫೋನ್ ಕೂಡ ಟ್ರೈ ಮಾಡ್ತಾರೆ, ಫೋನ್ ಕೂಡ ಸಿಗೋದಿಲ್ಲ. ನಿಂಗೆ ಈ ತರ ಮೋಸ ಮಾಡ್ತಾನ, ಖಂಡಿತವಾಗ್ಲೂ ಅವ್ನು ಈ ತರ ಮಾಡೋದಿಲ್ಲ. ಯಾಕೆ ರೀತಿ ಆಯ್ತು, ಯಾಕೆ ರೀತಿ ಮಾಡ್ಬಿಟ್ಟ?
ಈ ಕಡೆ ಮದುವೆಗೆ ಬಂದಿರೋರ್ಗೆಲ್ಲರಿಗೂ ಕೂಡ ಈ ವಿಷಯ ಗೊತ್ತಾಗುತ್ತೆ. ಕರ್ಣನ ಎಲ್ಲರೂ ಕೂಡ ಹುಡುಕ್ತಾ ಇರ್ತಾರೆ. ಆಗ ಕರ್ಣ ಅವ್ರ ತಂದೆ ಮತ್ತೆ nayanatara ಮುಖ ಮುಖ ನೋಡಿಕೊಂಡು ನಗ್ತಾ ಇರ್ತಾರೆ. ಈ ಕಡೆ ಪುರೋಹಿತರು ಕೂಡ ಮುಹೂರ್ತ ಮೀರ್ತಿದೆ ಅಂತ ಹೇಳ್ತಾ ಇರ್ತಾರೆ. ಟೈಮ್ ಮುಗಿತಿದೆ ಅಮ್ಮ, ಒಂದು ಸ್ವಲ್ಪ ಹೊತ್ತಲ್ಲೇ ಹುಡುಗ ಹುಡುಗಿ ಕುಣಿಸ್ಬೇಕು ಅಂತ ಹೇಳ್ತಾರೆ. ಆಗ ಶಾಂತಮ್ಮ ಅವರು, ಯಾಕೆ ಈ ರೀತಿ ಆಯ್ತು, ನನ್ನ ಮೊಮ್ಮಗಳು ಏನ್ ತಪ್ಪು ಮಾಡಿದ್ದಾಳೆ, ಯಾಕೆ ತೇಜಸ್ ಈ ತರ ಮೋಸ ಮಾಡ್ಬಿಟ್ಟ, ನನ್ನ ಮೊಮ್ಮಗಳು ಏನ್ ಮಾಡಿದ್ಲು, ಅಯ್ಯೋ ದೇವ್ರೇ, ನನ್ನ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಾಗೋಯ್ತಲ್ಲ. ಶಾಂತಮ್ಮ ಅವರು ಕಣ್ಣೀರಾಗ್ತಾ ಇರ್ತಾರೆ. ಅದನ್ನು ನೋಡಿದ ನಿತ್ಯ ಅವರು ಸುಮ್ಮನೆ ಸೈಲೆಂಟ್ ಆಗಿ ನಿಂತ್ಕೊಂಡಿರ್ತಾರೆ. karnanidhi ಎಲ್ಲರಿಗೂ ಕೂಡ ತುಂಬಾನೇ ಟೆನ್ಷನ್ ಆಗಿರುತ್ತೆ. ನಿಧಿ, ಅಯ್ಯೋ ತೇಜಸ್ ಬಾಬಾ ಅಂತವರಲ್ಲ, ಯಾಕೆ ರೀತಿ ಮಾಡ್ಬಿಟ್ರು, ಏನು ಯೋಚನೆ ಮಾಡ್ಬೇಡ ಅಕ್ಕ, ನೀನ್ ಧೈರ್ಯವಾಗಿರು ಅಕ್ಕ. ಆಗ ಸಮಾಧಾನ ಮಾಡ್ತಿರ್ತಾರೆ ನಿಧಿ ಅವರು. ತೇಜಸ್ ಅವರು ಪತ್ರ ಬರೆದಿದ್ದಾರೆ ಅಂತ ಹೇಳ್ಬಿಟ್ಟು ಒಬ್ರು ತಂದ್ಕೊಡ್ತಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಮದುವೆ ನಂಗೆ ಇಷ್ಟ ಇಲ್ಲ, ಯಾವುದೇ ಕಾರಣಕ್ಕೂ ನೀವು ನನ್ನ ಹುಡುಕ್ಬೇಡಿ ಅಂತ ಆ ಪತ್ರದಲ್ಲಿ ಬರ್ತಿರುತ್ತೆ. ಎಲ್ಲರೂ ಅದನ್ನ ಕೇಳಿ ತುಂಬಾನೇ ಶಾಕ್ ಆಗ್ತಾರೆ. ಆಗ ನಿತ್ಯ ಅವರು, ಯಾಕೆ ತೇಜಸ್ ಈ ತರ ಮೋಸ ಮಾಡ್ಬಿಟ್ಟೆ, ನಂಗೆ ಈ ರೀತಿ ಮೋಸ ಮಾಡ್ಬಿಟ್ಟೆ ತೇಜಸ್ ಅಂತ ಒಡವೆಗಳನ್ನೆಲ್ಲ ಕಿತ್ತಿ ಬಿಸಾಕ್ತಾರೆ ನಿತ್ಯ ಅವರು. ಆಗ ನಿತ್ಯ ಅವರು, ಅಕ್ಕ ಏನು ಟೆನ್ಷನ್ ಮಾಡ್ಕೊಂಬೇಡ ಅಕ್ಕ, ಎಲ್ಲ ಸರಿಯಾಗುತ್ತೆ ಅಕ್ಕ. ಆಗ ನಿತ್ಯ, ಇಲ್ಲ ಇಲ್ಲ ನಿಧಿ, ನಾನು ಮೋಸ ಹೋಗ್ಬಿಟ್ಟೆ ಅಂತ ಜೋರಾಗಿ ಹೇಳ್ಕೊಂಡು ಕೂತಿರ್ತಾರೆ. ಈ ರೀತಿ ಮೋಸ ಮಾಡ್ತಾನೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಶಾಂತಮ್ಮ ಅವರು ಕೂಡ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಸತಿ ಮದ್ವೆ ಮಂಟಪದಲ್ಲಿ ಮದ್ವೆ ನಿಂತೋದ್ರೆ ಯಾವತ್ತು ಮದ್ವೆನೇ ಆಗೋದಿಲ್ಲ, ಏನ್ ಮಾಡ್ಲಿ ಅಯ್ಯೋ ದೇವ್ರೆ ಅಂತ ಅನ್ಕೊಂಡು ಬಂದಿರೋರು ಯಾರಾದ್ರೂ ನನ್ನ ಮೊಮ್ಮಗಳು ಕತ್ತಿಗೆ ತಾಳಿ ಕಟ್ತೀರಾ, ಮಗಳು ತುಂಬಾ ಒಳ್ಳೆಯವಳು, ಚೆನ್ನಾಗಿ ಓದ್ಕೊಂಡಿದ್ದಾಳೆ, ಚೆನ್ನಾಗಿದ್ದಾಳೆ, ಚೆನ್ನಾಗಿ ಓದ್ಕೊಂಡಿದ್ದಾಳೆ, ಬಿಟ್ಟು ಅವಳಿಗೆ ಯಾರಾದ್ರೂ ತಾಳಿ ಕಟ್ತೀಯಾ ಅಂತ ಜೋರಾಗಿ ಹೇಳ್ತಾ ಇರ್ತಾರೆ ಶಾಂತಿ ಅವರು. ಯಾರು ಮುಂದೆನೆ ಬರೋದಿಲ್ಲ. ಅದನ್ನು ನೋಡಿದ ಶಾಂತಿ ಅವ್ರಿಗೆ ತುಂಬಾನೇ ಟೆನ್ಷನ್ ಆಗಿರುತ್ತೆ. ತಾರ ಮತ್ತೆ ಕರ್ಣನ ತಂದೆ ಇಬ್ರು ಅದನ್ನು ನೋಡಿ ಥಮ್ಸ್ ಅಪ್ ಮಾಡ್ಕೊಂತಾರೆ. ಅದನ್ನು ನೋಡಿದ ಕರ್ಣನ ತಾಯಿಗೆ ತುಂಬಾನೇ ಶಾಕ್ ಆಗುತ್ತೆ. ಆದ್ರೆ ನಿತ್ಯನ ಮದುವೆ ನಿಲ್ಸೋದಕ್ಕೆ ಇವರೇನ ಕಾರಣ, ಇವ್ರೇನೋ ಮಾಡಕ್ ಹೊರಟಿದ್ದಾರೆ, ಇವರೇನೋ ಮಾಡಿರ್ಬೋದಾ ಅನ್ನೋ ನಿತ್ಯಾಗೆ ಈ ರೀತಿ ಮಾಡ್ತಿದಾರಲ್ಲ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಮಾಲ್ತಿ ಅವರು ನಿಂತಿರ್ತಾರೆ. ಯಾವಾಗ್ಲೂ ಇವ್ರಿಗೆ ಒಳ್ಳೇದಾಗೋದಿಲ್ಲ, ಯಾಕೆ ಈ ರೀತಿ ಇವ್ರಿಗೆ ಕೆಟ್ಟ ಬುದ್ಧಿ ಬಂದಿದೆ. ಮನೆಯವರೆಲ್ಲರೂ ಕೂಡ ತುಂಬಾ ಬೇಜಾರ್ ಮಾಡ್ಕೊಂಡು ನಿಂತಿರ್ತಾರೆ. ಒಬ್ಬ ಹುಡುಗ ಅಲ್ಲ, ಎಲ್ಲಾನು ಮುಗಿಸಿದ್ದಾರೆ, ಎಲ್ಲ ಕಾರ್ಯನೂ ಮುಗ್ದಿದೆ, ಕಾಶಿ ಯಾತ್ರೆನೂ ಮುಗಿಸಿದ್ದಾರೆ ಆಗಿರ್ಬೋದು, ಇಲ್ಲ ಅಂದ್ರೆ ಈ ಹುಡುಗಿನಲ್ಲಿ ಏನೋ ಸಮಸ್ಯೆ ಆಗಿರ್ಬೋದು, ಇಲ್ಲ ಏನೋ ಆಗಿರ್ಬೋದು ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ ಶಾಂತಿ ಅವ್ರಿಗೆ ಅಲ್ಲಿರೋರ್ಗೆ ಎಲ್ಲರಿಗೂ ತುಂಬಾನೇ ಶಾಕ್ ಆಗುತ್ತೆ. ಆ ಮಾತುಗಳನ್ನೆಲ್ಲ ಕೇಳಿ ಇಲ್ಲಿ ಇರೋದಕ್ಕೆ ಆಗೋದಿಲ್ಲ, ಅಡುಗೆ ಮನೆಗೆ ಹೋಗಿ ಸೀಮೆಣ್ಣೆಯನ್ನು ತಗೊಂಡು ಬರ್ತಾರೆ ಶಾಂತಿ ಅವರು. ಎಲ್ಲರೂ ನೋಡಿ ಶಾಕ್ ಆಗ್ತಾರೆ. ಶಾಂತಿ ಅವರು ಅದನ್ನ ಎತ್ಕೊಂಡು ಸೀಮೆಣ್ಣೆಯನ್ನ ನಿತ್ಯ ಅವ್ರ ಮೇಲೆ ಹಾಕ್ತಾರೆ. ಕರ್ಣ ಅವ್ರು ಬಂದು, ಅಜ್ಜಿ ಏನಾಗಿದೆ ನಿಮ್ಗೆ, ಏನ್ ಮಾಡ್ತಿದ್ದೀರಾ ನೀವು, ಈ ರೀತಿ ಎಲ್ಲ ಮಾಡ್ತಿದ್ದೀರಲ್ಲ ಅಂತ ಕೇಳ್ತಾರೆ. ನಿತ್ಯ ಅವರು, ನಿತ್ಯ ಹಾಕೊಂಡ್ ಏನ್ ತಪ್ಪಿದೆ, ತೇಜಸ್ ಅವ್ರು ಮೋಸ ಮಾಡಿರೋದು, ನಿತ್ಯ ಅಕ್ಕ ಏನು ತಪ್ಪು ಮಾಡಿಲ್ಲ ಅಂತ ನಿಧಿ ಅವರು ಹೇಳ್ತಿರ್ತಾರೆ ಶಾಂತಿ ಅವ್ರಿಗೆ. ಶಾಂತಿ ಅವರು, ಮದ್ವೆ ಮಂಟಪ ಗಂಟ ಬಂದು ಮದ್ವೆ ನಿಂತೋದ್ರೆ ಜನ ಏನಂತಾರೆ, ಮಾನ ಮರ್ಯಾದೆ ಬೀದಿ ಪಾಲಾಗುತ್ತೆ, ಮರ್ಯಾದೆ ಹೋಗ್ಬಾರ್ದು ಅಂದ್ರೆ ನಾವು ಖಂಡಿತವಾಗ್ಲೂ ಉಳಿಬಾರ್ದು. ನಮ್ಮ ಮೈ ಮೇಲೂ ಕೂಡ ಸೀಮೆ ಎಣ್ಣೆನ ಹಾಕೊಂತಾರೆ ಶಾಂತಿ ಅವರು. ಆಗ ನಿಧಿ ಅವರು, ಶಾಂತಿ ಏನ್ ಮಾಡ್ತಿದ್ಯಾ ನೀನು, ನಿಂಗೇನ್ ತಲೆ ಕೆಟ್ಟಿದ್ಯಾ ಅಂತ ಸೀಮೆಣ್ಣೆಯನ್ನ ಇಸ್ಕೊಂಡು ಬಿಸಾಕ್ತಾರೆ.
ಆಗ ಶಾಂತಮ್ಮ ಅಯ್ಯೋ ಅಂತ ಜೋರಾಗಿ ಹೇಳ್ತಾ ಇರ್ತಾರೆ. ಈ ಕಡೆ ನಿತ್ಯ ಅವರು, ತೇಜಸ್ ಯಾಕೆ ಈ ರೀತಿ ಮೋಸ ಮಾಡಿಬಿಟ್ಟೆ, ನೀನು ಈ ರೀತಿ ಮೋಸ ಮಾಡ್ತೀಯಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನನ್ನ ಹತ್ರ ಪ್ರೀತಿ ಮಾಡ್ತಿದ್ಯಾ ಅಂತ ನಾಟಕ ಮಾಡಿಕೊಂಡು ತುಂಬ ನಿನ್ನ ಬಂದ್ಬಿಟ್ಟೆ ತೇಜಸ್. ನೋಡಿದ nayanatara ಮತ್ತು ಕರ್ಣ ಅವ್ರ ತಂದೆ ತುಂಬಾ ಖುಷಿ ಪಡ್ತಾರೆ. ಅಂತೂ ನಾವು ಅಂದ್ಕೊಂಡಂಗೆ ಆಯಿತು, ನಿತ್ಯನ ಮದುವೆ ಮುಗ್ದೋಯ್ತು, ನಿಂತೋಯ್ತು ಅಂತ ತುಂಬಾ ಖುಷಿ ಪಡ್ತಾರೆ. ಕರ್ಣನೇ ಬರಬೇಕು, ಕರ್ಣನೇ ತಾಳಿ ಕಟ್ಟಬೇಕು, ಹಾಗೆ ಮಾಡೇ ಮಾಡ್ತೀನಿ. ಕರ್ಣನ ತಾಯಿಗೆ ತುಂಬಾ ಭಯ ಆಗ್ತಾ ಇರುತ್ತೆ. ಅಯ್ಯೋ ಏನು ಮಾಡಲಿ ನಾನು, ನನಗೆ ತಾಳಿ ಕಟ್ಟು ಅಂದರೆ ಏನು ಮಾಡೋದು, ಏನಂತ ಮಾಡೋದು, ನಿಧಿ ಮತ್ತು ಕರ್ಣ ಅಷ್ಟೊಂದು ತುಂಬ ಪ್ರೀತಿಸ್ತಾ ಇದ್ದಾರೆ ಅಂತಾನೆ ಇವರು ಈ ರೀತಿ ಮಾಡ್ತಿದ್ದಾರೆ, ಏನು ಮಾಡಲಿ ನಾನು ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ ಮಾಲತಿ ಅವರು.
ಇದನ್ನೆಲ್ಲ ನೋಡಿದ ಕರ್ಣನ ಅಜ್ಜಿ ಅಂದರೆ ಮಹಾಲಕ್ಷ್ಮಿ ಅವರು, ಈ ರೀತಿ ನೋವು ಅನುಭವಿಸೋದು ನನ್ನಿಂದ ನೋಡೋದಕ್ಕೆ ಸಾಧ್ಯ ಇಲ್ಲ. ಕರ್ಣನಿಗೂ ಹೇಗೋ ಒಂದು ಮದುವೆ ಆಗಿಲ್ಲ, ಕರ್ಣನ ಹತ್ರನೇ ಹೇಗಾದರೂ ಮಾಡಿ ಹಾಗೆ ತಾಳಿ ಕಟ್ಟು ಅಂತ ಹೇಳಿದರೆ ಹೇಗೆ? ಕರ್ಣನ ಗೆಳತಿ ಕೂಡ ತುಂಬ ಖುಷಿಯಾಗಿರ್ತಾಳೆ. ಇದಕ್ಕೆ ಇದೊಂದೇ ಪರಿಹಾರ ಅಂತ ಕರ್ಣ ಅವರ ಅಜ್ಜಿ ಮನಸ್ಸಲ್ಲೇ ಅನ್ಕೊಂಡು ಮಹಾಲಕ್ಷ್ಮಿ ಅವರು ನಿರ್ಧಾರ ಮಾಡ್ತಾ ಇರ್ತಾರೆ. ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. karnanithya ಮದುವೆ ಆಗುತ್ತಾ, karnanidhi ಮದುವೆ ಆಗುತ್ತಾ? ನಿಮಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಯಾವ ಜೋಡಿ ಇಷ್ಟ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you so much for watching. ಹಾಗೆ ಕರ್ಣ ಸೀರಿಯಲ್ನ ಯಾರೆಲ್ಲ ನೋಡ್ತಾರೋ ಅವ್ರಿಗೆಲ್ಲ ಶೇರ್ ಮಾಡಿ. Thank you so much. Bye.